ಎಲ್ರಿಗೂ ನಮಸ್ಕಾರ ಟೈಮ್ ಮೂರು ಗಂಟೆ ಕೊಟ್ಟಿದ್ರು ಎಲ್ಲ ಕಡೆಯೂ ಮಳೆ ಬಂದಾಗ ಲೇಟ್ ಆಯ್ತು ಸ್ವಲ್ಪ ಲೇಟ್ ಆದಕ್ಕೆ ಎಲ್ಲರೂ ಸುಲಿಸಬೇಕು ಎಷ್ಟೇ ಆಯ್ತು ಆದನು ಲೇಟ್ ಆದನು ನೀವೆಲ್ಲರೂ ವೆಯ್ಟ್ ಮಾಡಿ ಈ ಪೂಜೆ ಕಾರ್ಯಕ್ರಮ ಕಟ್ಟಡ ಉಪ್ಪಳಲ್ಲಿ ನೂತನ ಕಟ್ಟಡ ಉತ್ಪಾದನಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ನಿಮ್ಮ ನಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮುಂಜಾನವ್ರೆ ಅದೇ ರೀತಿ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರು ಮತ್ತು ಹಾಲ್ ನಿರ್ದೇಶಕರಾದ ನಾಗರಾಜ್ ನಾಗರಾಜುನರೇ ಅದೇ ರೀತಿ ಮಾಜಿ ಅಧ್ಯಕ್ಷ ಮಾಜಿ ಸದಸ್ಯರಾದ ಶಾಮೇಗೌಡವ್ರೆ ಮತ್ತು ಡಾಕ್ಟರ್ ಪ್ರಕಾಶನ್ ಡಕನ್ ಡಕ್ಕನ್ ಅವರೇ ನಮ್ಮ ಪಕ್ಷದ ಕಾರ್ಯದರ್ಶಿಯಾದ ರಘುಪತ್ ರೆಡ್ಡಿ ಅವರೇ ಅದೇ ರೀತಿ ಇಲ್ಲಿಲ್ಲ ಫಸ್ಟ್ ಅಲ್ಲಿ ಕೆ ಪಿ ಪ್ರಭಾಕರ್ ಅವರೇ ಶ್ರೀನಾಥ್ ಅವರೇ ಮುಸ್ಟೂರು ಪಂಚಾಯತಿ ಉಪಾಧ್ಯಕ್ಷರಾದ ವರ್ಧನ್ ಅವರೇ ಬ್ಯಾಟ್ನವರು ಹಾಳು ಅಧ್ಯಕ್ಷ ಹಾಳು ಸಂಘದ ಅಧ್ಯಕ್ಷರಾದ ಸೀನನ್ ಅವರೇ ನಮ್ಮ ಅವರೇ ಲಕ್ಷ್ಮೀನಾರಾಯಣವ್ರೆ ಸುಬ್ರಹ್ಮಣ್ರೆ ಮುಷ್ಟೂರು ಪಂಚಾಯತಿ ಅಧ್ಯಕ್ಷರಾದ ಶೋಭಾ ಸುಧಾಕರ್ ಅವರೇ ಸೋಮವ್ರೆ ಅವರೇ ಮತ್ತು ಎಲ್ಲ ಗ್ರಾಮಸ್ಥರು ಸೇರಿ ಅನ್ನ ತಮ್ಮನ ಅಕ್ಕ ಚೆಲ್ಲವೂ ಎಲ್ಲಾ ಸೇರಿ ಈ ಉತ್ಗಟನ ಕಾರ್ಯಕ್ರಮಕ್ಕೆ ಎಲ್ಲ ಆಗಮಿಸೋದಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ ಏನ್ ಇವತ್ತು ಏನ್ ಇವತ್ತು ಒಂದು ಡೈರಿ ಒಂದು ಬಿಲ್ಡಿಂಗ್ ಅಂದ್ರೆ ಮೊದಲು ನೋಡ್ತಾ ಇದ್ವು ನಾವು ಚಾವಡಿಯಲ್ಲಿ ದೇವಸ್ಥಾನ ಹತ್ರ ಹಾಳು ಇದ್ಮಾಡ್ತಾ ಇದ್ವು ಇವತ್ತು ನಮ್ದೇ ಸ್ವಂತ ಒಂದು ಬಿಲ್ಡಿಂಗ್ ಇದೆ ಅಂದ್ರೆ ಅದು ನಮ್ಗೆಲ್ಲ ಸಹಕಾರ ಮಾಡಿದವ್ರಿಗೆ ನಾವು ಎಲ್ಲರೂ ನಾವು ಇದಾಗುತ್ತೆ ಯಾಕಂದ್ರೆ ನಾವು ನೋಡ್ತಾ ಇದ್ದು ಇವತ್ತು ಈ ಊರಿಂದ ಐದು ಕಿಲೋಮೀಟರ್ ಆರ್ ಕಿಲೋಮೀಟರ್ ಎತ್ಕೊಂಡು ಕಾಲಕೊಂಡು ಹೋಗಿ ಹಾಕಿ ಅಲ್ಲಿಂದ ಬಂದು ಹೋಗುವುದು ಟೈಮ್ಗೆ ಅಡ್ಜಸ್ಟ್ ಆಗ್ತಲ್ಲ ಇವಾಗ ಪ್ರತಿಯೊಂದು ಒಂದು ಊರಲ್ಲಿ ಡೈರಿ ಹಾಕ್ಬೇಕಂತ ನಮ್ಮ ಕಾಳಿ ನಾಗರಾಜನವರ ನೇತೃತ್ವದಲ್ಲಿ ಎಲ್ಲಾ ಊರಲ್ಲಿ ಡೈರಿ ಇರಬೇಕು ಬಿಲ್ಡಿಂಗ್ ಇರಬೇಕು ಸ್ವಂದದೇ ಬಿಲ್ಡಿಂಗ್ ಅಂತ ಇರಬೇಕು ಅಂತ ಹೇಳಿ ಅವರ ಒಂದು ಇದರಲ್ಲಿ ಚೆನ್ನಾಗಿ ನಡೀತದೆ ಹೊಸ ಬಿಲ್ಡಿಂಗ್ ನಮ್ಮ ನಾಗರಾಜನವರ ಅದ್ಭುತದಲ್ಲಿ ಜಾಸ್ತಿ ಆಗಿದೆ ಅದರಲ್ಲೇ ನಮ್ಮ ಅವ್ರು ಕೂಡ ಹೊಸದಾಗ್ ಬಿಲ್ಡಿಂಗ್ ಕಟ್ರೆ ನಾನು ಒಂದ್ ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಕೂಡ ಹೇಳಿದ್ರು ಏಳ್ ಲಕ್ಷ ಏಳ್ ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು ಇಲ್ಲ ಎಲ್ಲ ಯಾಕಡೆ ಇನ್ನ ಬಿಲ್ಡಿಂಗ್ ಇಲ್ಲೋ ಅಲ್ಲೆಲ್ಲ ಎರಡು ಲಕ್ಷ ಕೊಡ್ತೀವಿ ನಮ್ಮ ನಮ್ಮ ನಾಗರಾಜನವರು ನಾಗರಾಜ್ ಶಾಸ್ಕೃತ ಜೊತೆಯಲ್ಲಿ ಹೇಳಿದ್ರು ಎರಡ್ ಲಕ್ಷ ಕೊಡ್ತೀವಿ ಕಟ್ಕೊಳ್ರಿ ಅಂತ ನಾವ್ ಎಲ್ಲ ಬೇಕಾದ್ರೂ ಇನ್ನ ಅಲೇದು ಒಂದ್ ಹತ್ತು ಹದಿನೈದು ವರ್ಷ ಇಪ್ಪತ್ತು ವರ್ಷ ಆಗಿದೆ ಅಲ್ಲಿ ತೊಳೆಬಿಟ್ಟು ಹೊಸ ಕಟ್ಕೊಡೋಣ ಯಾಕಂದ್ರೆ ದುಡ್ಡು ಬರ್ತಾ ಕಟ್ಟೋಣ ಇವಾಗ ನಗವಾದಲ್ಲಿ ಕಟ್ಟಿ ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ಆಗಿದೆ ಇನ್ನು ಹೊಸ ಬಿಲ್ಡಿಂಗ್ ಕಟ್ಬೇಕು ಅಂತ ನಾವ್ ಅನ್ಕೊಂತ ಇದೀವಿ ಕಟ್ಟೋಣ ಇವತ್ತು ನಾವೆಲ್ಲರೂ ಸೇರಿ ಹಾಲ್ ಡೇರಿ ಅಂದ್ರೆ ನಮ್ಮ ಸ್ವಂತ ಊರಿನಲ್ಲಿ ದೇವಸ್ಥಾನ ತರ ದೇವಸ್ಥಾನ ಹೆಂಗ್ ನೋಡ್ಕೊಂತೀವೋ ನಾವು ಡೈರಿ ಹೆಂಗ್ ನೋಡ್ಕೋಬೇಕು ನಾವು ನೋಡ್ಕೊಳ್ಳೋಷ್ಟು ನಮ್ಗೆ ಒಳ್ಳೇದಾಗತ್ತೆ ಎಲ್ರು ಊರಿನಲ್ಲಿ ಇವಾಗ ನಮ್ ನಮ್ಮ ಊರಿಗೆ ಒಂದು ಬಸ್ ಬರ್ ಬರ್ತಾ ಇರೋದೇ ಅಂದ್ರೆ ಅದ್ರ ಪ್ಯಾಸೆಂಜರ್ ಹೋಗ್ತಾ ಇರ್ಬೇಕು ಪ್ಯಾಸೆಂಜರ್ ಅಂದ್ರೆ ಬಸ್ ನಿಲ್ಸ್ಬಿಡ್ತಾರೆ ಅದೇ ರೀತಿ ನಮ್ಮ ಡೇರಿ ನಡಿಬೇಕಂದ್ರೆ ಎಲ್ರು ಹಾಲ್ ಆಗ್ತಾ ಇರ್ಬೇಕು ಹಾಲ್ ಆಗ್ತಾ ಇದ್ರೆ ಇಂಪ್ರೂವ್ಮೆಂಟ್ ಆಗುತ್ತೆ ಒಳ್ಳೆ ಒಂದು ನಮ್ಮ ತಾಲೂಕಲ್ಲಿ ನಮ್ಮ ಒಳ್ಳೆ ಹೆಸರು ಬರೋ ಉಪ್ರಲ್ಲಿ ಡೈರಿ ಅಂದ್ರೆ ಜಾಸ್ತಿ ಎಷ್ಟು ಕ್ಯಾನ್ ಆಗ್ತಾ ಇದ್ರಪ್ಪ ಎಷ್ಟು ಆಗ್ತಾ ಇದೆ ಅಂತ ಇರ್ಬೇಕು ಎಷ್ಟು ಕ್ಯಾನ್ ಆಗ್ತಾ ಇದ್ರೆ ಅಷ್ಟು ನಮ್ ಜನ್ಗ್ ಒಳ್ಳೆದಾಗತ್ತೆ ಜಾಸ್ತಿ ಹಾಲು ಬಂದ ಆ ಕ್ಯಾನೆಲ್ಲ ನಮ್ಗೆ ಒಳ್ಳೇದಾಗತ್ತೆ ನೀವೆಲ್ಲರೂ ಡೈ ಮಾಡಿ ಎಲ್ಲಾರು ನಮ್ಮ ರೈತ ಬಾಂಧವರು ಹಸುಗಳು ಇಟ್ಕೊಂಡು ಒಳ್ಳೆ ಹಾಲು ನಮ್ಮ ಮನೆಗೆ ಒಂದ್ ಹತ್ತು ಲೀಟರ್ ಹಾಲು ಹಾಕುವ ಮುಖಾಂತರ ನಮ್ ಡೈರಿಯನ್ನ ಇನ್ನ ದೊಡ್ಡದಾಗಿ ಇನ್ನ ಜಾಗ ಇದೆಲ್ಲ ನಾವು ಕಾಡಿನಲ್ಲಿ ಕಟ್ಟಿದ ನೋಡು ಆ ತರ ಬಿಲ್ಡಿಂಗ್ ಕಟ್ಟಬೇಕು ನಮ್ಮ ಡಕನ್ ಸೀನವರು ಕಟ್ಟಿದ ನೋಡು ಆ ತರ ಬಿಲ್ಡಿಂಗ್ ಕಟ್ಟಬೇಕು ಅಲ್ಲಿ ನೋಡಿದ್ರೆ ಹೆಂಗಿದೆ ಅಂದ್ರೆ ದೊಡ್ಡ ಒಂದು ಕಲ್ಯಾಣ ಮಂಟಪ ಮಂಟಪದ ಆ ತರ ನಾವು ನೆಕ್ಸ್ಟ್ ಬರೋಲ್ಲಿ ನಮ್ಮ ನಾಗರಾಜನವರು ಸದಸ್ಯ ಡೈರೆಕ್ಟ್ ಇದ್ದಾರೆ ಅದೇ ರೀತಿ ನಾವು ಮುಂದಿನ ದಿನಗಳಲ್ಲಿ ಡೈರೆಕ್ಟ್ ಆಗ್ತಾರೆ ನಮ್ಮ ಜೊತೆಯಲ್ಲಿ ಇರ್ತಾರೆ ಬರೋ ಸ್ಕೀಮ್ ಗಳೆಲ್ಲ ತಂದು ಕೊಡ್ತಾರೆ ಸರ್ಕಾರದಿಂದ ಏನ್ ಸ್ಕೀಮ್ ಬರಬೇಕು ಎಲ್ಲ ತಂದು ಕೊಡ್ತಾರೆ ಯಾವ್ದಕ್ಕೂ ನಮ್ ಜೊತೆಯಲ್ಲಿ ಇರ್ತಾರೆ ಯಾವ್ದೇ ಕಾರ್ಯಕ್ರಮಕ್ಕೂ ನಮ್ ಇರ್ತಾರೆ ನಮ್ಗೆ ಒಳ್ಳೆ ಕೆಲಸ ಮಾಡ್ಕೊಡ್ತಾರೆ ನಮ್ ಶಾಸಕರು ಒಳ್ಳೆ ಜೊತೆಲಿ ಇರ್ತಾರೆ ಒಳ್ಳೆ ಕೆಲಸ ಮಾಡ್ತಾರೆ ಇವಾಗ ನಾವ್ ಮುಳಬಾಗಲಿಂದ ಕೋಲಾರ ಕೋಲಾರದಿಂದ ಡಿಲ್ಲಿವರೆಗೂ ನಮ್ದು ಒಂದು ಇದಾಗಿದೆ ಒಂದು ರಾಜಕೀಯ ಒಂದು ಒಳ್ಳೆ ಒಂದು ನಮ್ಗೆ ಇದಾಗಿದೆ ಎಲ್ಲಾ ಕಡೆನೂ ನಮ್ಗೆ ಒಳ್ಳೆ ಇದಾಗತ್ತೆ ನಮ್ಗೆ ಒಳ್ಳೆ ಒಂದು ಕೆಲ್ಸಗಳಾಗತ್ತೆ ಈ ಕೆಲ್ಸಗಳಾಗ್ಬೇಕಂದ್ರೆ ನಮ್ಗೆ ಈ ಮುಖಂಡರು ನಾಯಕರು ನಾವತ್ತ ಎಮ್ ಎಲ್ ಎಂ ಪಿ ನಮ್ಮ ಮಿನಿಸ್ಟರ್ ಇದ್ದಾರೆ ನಮ್ಗೆ ಏನೇ ಕೆಲಸಗಳಾದ್ರೂ ನಮ್ಗೆ ಆಗತ್ತೆ ಅಂತೇಳಿ ನಾಲ್ಕು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್ ಜೈ ಕರ್ನಾಟಕ